ಈಗ ಒಂದೊಂದು ಸ್ವಾಮೀಜಿಗಳು ಒಂದೊಂದು ಸಮುದಾಯವನ್ನ ಇದು ಮಾಡ್ಕೊಂಡು ವಹಿಸ್ಕೊಂಡು ಒತ್ತಡನೋ ಅಥವಾ ಬ್ಲ್ಯಾಕ್ ಮೇಲ್ ಮಾಡುವಂತ ಕ್ರಮಕ್ಕೆ ಮುಂದಾಗಿದ್ದಾರೆ.
ಓಲೈಸಿದ್ರೆ ಒಬ್ಬರ ಓಲೈಕೆ ಮಾಡಕ್ಕೆ
ಬ್ಲ್ಯಾಕ್ ಮೈಲ್ ಅಂತ ನಾನು ಹೇಳೋದಿಲ್ಲ. ನೋಡಿ, ಸ್ವಾಮಿಗಳು ಅಲ್ಲಿ ನಾವು ಸ್ವಾಮಿಗಳು ಅಂತಂದ್ರೆ ದೇವರ ಅಪರಾವತಾರ ಅವರು ಅಂತ ನಾವು ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಆಶೀರ್ವಾದ ಪಡಿಬೇಕು ಅಂತ ನಡವಳಿಕೆ ನಾವೆಲ್ಲ ನಡ್ಕೊಂಡ್ ಬಂದಿರೋದು. ಅವರು ನಾವು ಎರಡನೇ ದೇವರು ಅಂತಾನೆ ನಮ್ಮ ಭಾವನೆ. ಅವರು ಒಬ್ಬ ಮನುಷ್ಯನ ಮಟ್ಟಕ್ಕೆ ಇಳಿದ್ರೆ ಯಾರೇನು ಬೇಡ ಅನ್ನಕ್ಕಾಗ್ತದೆ, ಅದು ಅವ್ರಿಗೆ ಸೇರಿದ್ದು.
ಡಿ.ಕೆ. ಶಿವಕುಮಾರ್ ಅವರಷ್ಟೇ DCM, ಅವ್ರಿಗಷ್ಟೇ DCM ಕೊಟ್ಟು ಬೇರೆ ಯಾರು DCM ಕೊಡಬಾರ್ದು ಅಂತ ಇದು ಮಾಡಿದ್ದಾರೆ ಸರ್ ಮೊದಲೇ ಅವರ
ಈಗ ಕೊನೆಯದಾಗಿ ಏನ್ ಹೇಳ್ತೀರಾ ಸರ್ ನಿನ್ನೆ ನಡೆದ
ಅದು ಏನಾಗಿದ್ದು ಅಲ್ಲಿ ಹೈಕಮಾಂಡ್ ಲೆವೆಲಲ್ಲಿ ಏನಾಗಿದೆ ಯಾರಿಗಪ್ಪ ಗೊತ್ತು.
ಸರ್ಕಾರ ರಚನೆ ಸಂದರ್ಭದಲ್ಲಿ.
5 ವರ್ಷ ಕಂಪ್ಲೀಟ್ ಮಾಡ್ತಾರೆ ಸರ್.
ನಾನು ಹೇಳೋದು, ನಾನು ಪದೇ ಪದೇ ಹೇಳ್ತಾ ಇರೋದು, ಈ ನಾಯಕನ ಆಯ್ಕೆ ವಿಚಾರದಲ್ಲಿ ದೆಹಲಿನಲ್ಲಿ ತೀರ್ಮಾನ ಮಾಡುವಂಥ ಸಂದರ್ಭದಲ್ಲಿ ಕೆ.ಸಿ. ವೇಣುಗೋಪಾಲ್ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಅವರು ಹೇಳಿದ್ದು ಏನು ಹೇಳಿದರು? Siddaramaiah will be the leader and chief minister of Karnataka. ಎರಡನೇದು ಹೇಳಿದ್ದೇನು? D.K. Shivakumar will be the lone DCM. Third issue ಏನು? D.K. Shivakumar will continue as first time till the parliament elections ಅಂತ ಹೇಳಿದರು. ಅದನ್ನು ಅವ್ರಿಗೆ ಜ್ಞಾಪಿಸಿದೆ ಅಷ್ಟೇ. ನಂದೇನು ಹೊಸದೇನಲ್ಲ, ನನ್ನ ಡಿಮ್ಯಾಂಡ್ ಅಲ್ಲ, ಅವ್ರು ಅವತ್ತು ಹೇಳ್ದಂಥದ್ದು.
ಅದು ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ಚೇಂಜ್ ಆಗ್ಬೇಕು ಅನ್ನೋದು
ಅವ್ರು ಹೇಳಿದ್ದಪ್ಪ, ನಾನು ಚೇಂಜ್ ಆಗಬೇಕು ಅಂತ ನಂದೇನು ಒತ್ತಾಯ ಇಲ್ಲ, ಅವ್ರು ಹೇಳಿದ್ದು ಹೇಳಿದೆ ಅಷ್ಟೆ.
ಅಲ್ಲ ಸರ್.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಜವಾಬ್ದಾರಿ ಕೊಟ್ಟರೆ ತಗೊಂತೀರಾ ಸರ್?
ಈಗ ಈ DCM ವಿಚಾರದಲ್ಲಿ
ಕೆಪಿಸಿಸಿ ಅಧ್ಯಕ್ಷ.
DCM ವಿಚಾರದಲ್ಲಿ ಸಿದ್ದರಾಮಯ್ಯ ಅವರ ಬಣ ಅಥವಾ ಅವರ ಆಪ್ತ ವಲಯದವರು ಈ ತರ ಬೇಕಂತೇಳಿ ಪದೇ ಪದೇ ಆ ವಿಚಾರ ಮೇಲ್ತರ್ತಿದ್ದಾರೆ.
ಇದ್ರಲ್ಲಿ ಬಣ ರಾಜಕಾರಣಿ ಎಲ್ಲಪ್ಪ ಐತೆ? ಎಲ್ಲರೂ ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂದ್ಮೇಲೆ ಬಣ ಎಲ್ಲಿ ಬಂತು?
ನೀವು ಯಾವಾಗಲೂ ಸಿದ್ದರಾಮಯ್ಯ ಪರನೇ ಮಾತಾಡ್ತೀರಾ, ಡಿ.ಕೆ. ಶಿವಕುಮಾರ್ ಪರ ಮಾತಾಡಲ್ಲ ಅಂತ.
ಯಾರ ಪರ ಮಾತಾಡೋದಿಲ್ಲ.
ಸಿದ್ದರಾಮಯ್ಯ ಅವ್ರ ಬಣ ಅನ್ನುವಂಥದ್ದು.
ಸಿದ್ದರಾಮಯ್ಯ ಬಣ ಅಂತ ಗುರುತಿಸ್ಕೊಂಡಿದ್ದೀರಾ.
ನಾನೇನು ಗುರ್ತಿಸ್ಕೊಂಡಿಲ್ಲ, ಅವ್ರು ಗುರ್ಸಿದ್ರೆ ನಾನೇನು ಮಾಡೋಕ್ಕಾಗ್ತದೆ?